ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬಾ ಅದ್ಭುತವಾಗಿರುವಂಥ ಜೋಡಿ ಇದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ. ಇಬ್ಬರು ಕೂಡ ಬಿಗ್ ಬಾಸಲ್ಲಿ ಪ್ರೀತಿ ಮಾಡಿ ಮದುವೆ ಆದಂಥ ಜೋಡಿ ಇವರು ಇಬ್ಬರದು. ಇವರಿಬ್ಬರ ಜೋಡಿ ನೋಡಿ ಎಷ್ಟೊಂದು ಜನ ಎಷ್ಟು ಕ್ಯೂಟ್ ಜೋಡಿ ಅಂತ ಹೇಳಿದ್ದಾರೆ. ಚಂದನ್ ಶೆಟ್ಟಿಗೂ ಹಾಗೂ ನಿವೇದಿತಾ ಗೌಡಗೂ 10 ವರ್ಷ ಡಿಫ್ರೆನ್ಸ್ ಇದ್ದರೂ ಕೂಡ ಅವರಿಬ್ಬರ ಪ್ರೀತಿ ತುಂಬ ಚೆನ್ನಾಗಿತ್ತು. ಇವರಿಬ್ಬರು ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಅಭಿಮಾನಿಗಳು ಕೂಡ ಮುಂದೆ ಅಂದ್ಕೊಂಡಿದ್ರು. ಆದರೆ ಇವರು ಬಿಗ್ ಟ್ವಿಸ್ಟ್, ತಮ್ಮ ಜೀವನದಲ್ಲಿ ಒಂದು ಬಿರುಗಾಳಿನೇ ವ್ಯಕ್ತಪಡಿಸಿದ್ದಾರೆ. ಇವರಿಬ್ಬರು ಡೈವರ್ಸ್ ತೊಗೊಂಡಿದ್ದಾರೆ, ಡಿವೋರ್ಸ್ ತೊಗೊಂಡಿದ್ದಾರೆ. ಇವರಿಬ್ಬರ ಜೀವನದಲ್ಲಿ ಬಿರುಕು ಬಂದಂಥ ಘಟನೆ ಏನು ಅಂದರೆ, ನಿವೇದಿತಾ ಗೌಡಗೆ ಚಂದನ್ ಶೆಟ್ಟಿ ಅವರು ಮಗು ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಅವಳು ತನ್ನ ಕೆರಿಯರೇ ಮುಖ್ಯ, ನಾನು ಫಾರಿನ್ಗೆ ಹೋಗ್ತೀನಿ, ಫಾರಿನಲ್ಲಿ ಸೆಟ್ಲ್ ಆಗ್ತೀನಿ ಅಂತ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಅವರು ಹೇಳಿದ್ದಾರೆ. ಫ್ರೆಂಡ್ಲಿ ಆಗೇನೆ ಇಬ್ಬರು ಕೂಡ ಬಂದುಬಿಟ್ಟು ಡಿವೋರ್ಸ್ ಪೇಪರ್ಗೆ ಸಹಿ ಹಾಕಿ ಹೊರಟು ಹೋಗಿದ್ದಾರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಕೂಡ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.